ನಮ್ಮಂಥವರು ಬಲ್ಲೆವೆಂದು ಸೊಲ್ಲಿಸಲಾದೀತೆ. ಮಾತು ಸೋತು ಶರಣಾಗತವಾಗುತ್ತದೆ ಶ್ರೀಗಳವರ ಸನ್ನಿಧಿಯಲ್ಲಿ. ಮಾತಿಗೆ ಮೀರಿದ ವ್ಯಕ್ತಿತ್ವ ಪೂಜ್ಯ ಶಿವಕುಮಾರ ಮಹಾಸ್ವಾಮಿಗಳು. ಈ ಸರ್ವಾಂಗಲಿಂಗಿಯಲ್ಲಿ ಯಾವುದನ್ನು ಮೆಚ್ಚುವುದೆಂದು ದಿಗ್ಭ್ರಮೆಯಾಗುತ್ತದೆ. ನಿಶ್ಚಿತ ಜ್ಞಾನವನ್ನೇ, ನಿರ್ಮಲ ಕ್ರಿಯೆಯನ್ನೇ, ಉಜ್ವಲ ವೈರಾಗ್ಯವನ್ನೇ, ಶಮದಮಾದಿ ದೈವಿ ಸಂಪತ್ತನ್ನೇ, ಬಹುಭಾಷಾ ಪಾರಂಗತಿಯನ್ನೇ, ಪವಿತ್ರ ಜೀವನವನ್ನೇ, ಸಕಲ ಜೀವರಾಶಿಗಳನ್ನು ತನ್ನ ತೆಕ್ಕೆಯಲ್ಲಿ ಒಳಗೊಳ್ಳುವ ಅಪಾರ ಅನುಕಂಪವನ್ನೇ, ಬೆಕ್ಕಸ ಬೆರಗುಗೊಳಿಸುವ ಶಿಕ್ಷಣ ಸಂಸ್ಥೆಗಳ ಸಂಸ್ಥಾಪನೆಯನ್ನೇ, ಪಂಡಿತ ಪಾಮರರಿಬ್ಬರನ್ನು ಏಕಪ್ರಕಾರವಾಗಿ ಮೆಚ್ಚಿಸುವ ಮಾತುಗಾರಿಕೆಯನ್ನೇ, ವೈಜ್ಞಾನಿಕ ದೃಷ್ಟಿಯನ್ನೇ, ಆಧ್ಯಾತ್ಮಿಕ ಔಚಿತ್ಯವನ್ನೇ, ಸ್ವಧರ್ಮನಿಷ್ಠೆ ಪರಧರ್ಮ ಸಹಿಷ್ಣುತೆಗಳನ್ನೇ, ಕವಿ ಕಲಾವಿದ ವಿದ್ವಾಂಸರಿಗೆ ನಿರಂತರ ನೀಡುತ್ತಿರುವ ಆಶ್ರಯವನ್ನೇ, ಸಾಹಿತ್ಯ ಸಂಸ್ಕೃತಿಗಳ ಪೋಷಣೆಯನ್ನೇ, ಸಂಘಟನಾ ಶಕ್ತಿಯನ್ನೇ, ಶಿವಮಂತ್ರ ಸಿದ್ಧಿಯನ್ನೇ, ಎಷ್ಟು ಜನರು ಬಂದು ಬೇಡಿದರು, ಎಂಥ ವಿಘ್ನಗಳು ಎದುರಾದರೂ ಎಳ್ಳಷ್ಟು ಬೇಸರ ಮುನಿಸು ದಣಿವುಗಳನ್ನು ತೋರದ ಸದಾ ಸುಪ್ರಸನ್ನ ವದನವನ್ನೇ, ಬಹುವಿಷಯ ಪರಿಣಿತಿಯನ್ನೇ, ಜಗಳಗಳನ್ನು ಬಗೆಹರಿಸುವ ವ್ಯವಹಾರ ಕುಶಲತೆಯನ್ನೇ, ದಿನದಿನವೂ ಎಣಿಕೆ ಇಲ್ಲದಂತೆ ಬರುವ ವೈಯಕ್ತಿಕ ಸಮಸ್ಯೆಗಳಿಂದ ಆರಂಭಿಸಿ ದಾಸೋಹ, ವಿದ್ಯಾರ್ಥಿ ನಿಲಯ, ಶಾಲಾ ಕಾಲೇಜುಗಳ ಜಟಿಲ ಸಮಸ್ಯೆಗಳನ್ನು ಲೀಲಾಜಾಲವಾಗಿ ಪರಿಹರಿಸುವ ಪರಮ ಅದ್ಭುತವನ್ನೇ, ಉದ್ಧರಣೆಗಳನ್ನು ಬರೆಯುವುದರಿಂದ ಸರ್ವೋದ್ಧಾರದ ಸಮಗ್ರ ಪ್ರಯೋಜನಗಳವರೆಗೆ ಸರ್ವ ಕಾರ್ಯಗಳಲ್ಲಿ ಒಡಮೂಡುವ ಕಾಯಕ ನಿಷ್ಠೆಯನ್ನೇ, ಗಡಿಯಾರವೂ ನಾಚಿಕೊಳ್ಳುವಂತಹ ಸಮಯ ಪರಿಪಾಲನೆಯನ್ನೇ, ಶರಣ ವಿಜಯ ಜಿತೇಂದ್ರಿಯಗಳತ್ವವನ್ನೇ, ಆಲೋಚಿಸಿದಷ್ಟು ಅಪಾರವಾಗಿ ತೋರುವ ಆಧ್ಯಾತ್ಮ ಸೂರ್ಯರ ಅಗಾಧವಾದ ಅವರ್ಣನೀಯವಾದ ವ್ಯಕ್ತಿತ್ವದ ಎಲ್ಲ ಅಂಶಗಳನ್ನು ಗುರುತಿಸಿ ಸಿದ್ದಯ್ಯ ಪುರಾಣಿಕರು ಈ ಸುಂದರವಾದಂಥ ವಾಕ್ಯಗಳ ಮೂಲಕ ಪರಮಪೂಜ್ಯರಾದ ಆರಾಧ್ಯ ದೈವವಾದ ಶಿವಕುಮಾರ ಮಹಾಸ್ವಾಮಿಗಳವರನ್ನ ಬಹಳ ಪ್ರೀತಿಯಿಂದ ಬಣ್ಣಿಸಿದ್ದಾರೆ. ಜೀರಿಗೆ ಕಟ್ಟೆ ಬಸಪ್ಪನವರು ಮಾತನಾಡ್ತಾರೆ, ಬಹಳ ದೊಡ್ಡ ಸಾಹಿತಿಗಳು. ಅವರು ಹೇಳ್ತಾರೆ, ಮಣ್ಣಿನ ಮಠ, ಕಲ್ಲಿನ ಮಠ, ಗಚ್ಚಿನ ಮಠ, ಗಾರೆಯ ಮಠ, ಗಿರಿಯ ಮಠ, ಹಿರಿಯ ಮಠ, ದಶಮಠ, ಶತಮಠ, ಸಹಸ್ರ ಮಠ, ಲಕ್ಷ ಮಠ, ಇಂತಪ್ಪ ಬಿರುದಿನ ಮಠಗಳು ಬಹುಬಹಳ. ದಾಸೋಹಂ ಬಿರುದಿನ ಮಠಗಳು ಅತಿ ವಿರಳ. ಬಸವಲಿಂಗ ಪ್ರಿಯ ಕಟ್ಟೆಯ ಬಸವೇಶ್ವರನಲ್ಲಿ ದಾಸೋಹಂ ಬಿರುದಿನ ಮಠ ನಮ್ಮ ನಿಮ್ಮ ಸಿದ್ಧಗಂಗೆಯ ಮಠ. ಶ್ರೀ ಸಿದ್ಧಗಂಗೆಯ ಸಿದ್ಧ ಪುರುಷರ ಬೀಡಾಗಿಸಿರುವುದು, ಶುದ್ಧ ಪುರುಷರ ನಾಡಾಗಿಹುದು, ಪ್ರಸಿದ್ಧ ಪುರುಷರ ಬೀಡಾಗಿಹುದು. ಧರ್ಮದ ರಂಗದೊಳೋ, ಸಂಸ್ಕೃತಿಯ ರಂಗದೊಳೋ, ವಿದ್ಯೆಯ ರಂಗದೊಳೋ, ದಾಸೋಹದ ರಂಗದೊಳೋ ಉತ್ತುಂಗ ಶಿಖರವ ಮುಟ್ಟಿ ಮೆಟ್ಟಿ ಗಟ್ಟಿಗೊಂಡಿಹುದು. ಗೋಸಲ ಯತಿವರನು ಗಂಗೆಯ ನಿರ್ಮಿಸಿ ಮಠವ ಸ್ಥಾಪಿಸಿದ ಅಠದ ಭೂಮಿ ಇದು. ತೋಂಟದ ಯತಿವರರು ವಚನಗಳ ರಚಿಸಿ ಜ್ಞಾನವ ಬಿತ್ತರಿಸಿದ ಪಾವನ ಭೂಮಿ ಇದು. ಅಟವೀಶ ಯತಿವರರು ಕೈಗೊಂಡು ದಾಸೋಹ ಅನುಷ್ಠಾನದ ನಡೆಸಿದ ನಿಷ್ಠೆಯ ಭೂಮಿ ಇದು. ಉದ್ಧಾನ ಯತಿವರರು ಮಕ್ಕಳಿಗೆ ವಿದ್ಯೆ ಕಲಿಸಿದ ವಿಶಿಷ್ಟ ಪವಿತ್ರ ಭೂಮಿ ಈ ಸಿದ್ಧಗಂಗಾ ಕ್ಷೇತ್ರ. ಇಂತಿ ಯತಿವರೆಲ್ಲರ ವಿವಿಧ ಕಾರ್ಯಗಳ ಒಂದುಗೂಡಿಸಿ ಲೋಕವೇ ಅಚ್ಚರಿಗೊಂಬಂತೆ ಶಿವಕುಮಾರ ಯತಿವರರು ನಮಗೆಲ್ಲ ಸಮಗ್ರ ಸೇವೆಯನ್ನು ಸಲ್ಲಿಸಿ ಶಿವನಲ್ಲಿ ಐಕ್ಯವಾಗಿದ್ದಾರೆ. ಈ ಪುಣ್ಯಕ್ಷೇತ್ರಕ್ಕೆ, ಇಂತಹ ಮಹಾಗುರು ಪರಂಪರೆಗೆ ನಾವೆಲ್ಲರೂ ನಮೋ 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 ಎನ್ನುತ್ತಿಹೆವು ಬಸವಲಿಂಗ ಪ್ರಿಯ ಕಟ್ಟೆಯ ಬಸವೇಶ್ವರನಲ್ಲಿ ಎನ್ನುವ ಜೀರಿಗೆ ಕಟ್ಟೆ ಬಸಪ್ಪನವರ ಮಾತು ಬಹಳ ಅರ್ಥಪೂರ್ಣವಾಗಿದೆ. ಸಿದ್ಧಗಂಗಾ ಕ್ಷೇತ್ರ ತ್ರಿವಿಧ ದಾಸೋಹದ ಕ್ಷೇತ್ರ. ಈ ಕ್ಷೇತ್ರದ ಪವಿತ್ರವಾದಂತಹ ಕೈಂಕರ್ಯ ಅಂದರೆ ಬಸವಾದಿ ಶರಣರ ವಿಚಾರಧಾರೆಯನ್ನ, ತತ್ವ ವಿಚಾರಗಳನ್ನ ಮಾನವ ಕುಲಕ್ಕೆ ತಲುಪಿಸುವಂಥದ್ದು. ಇವತ್ತೀಗಾಗಲೇ ವೇದಿಕೆಯ ಮೇಲೆ ಅನೇಕ ಹರಗುರು ಚರಮೂರ್ತಿಗಳು ಇಲ್ಲಿ ಬಂದು ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಮೆರುಗನ್ನು ನೀಡಿದ್ದಾರೆ. ಶ್ರೀಮಠಕ್ಕೂ ನಾಡಿನ ಎಲ್ಲ ಮಠಗಳಿಗೂ ಒಂದು ವಿಶೇಷವಾದ ನಂಟು, ಅದು ಯಾವಾಗಲೂ ಉಂಟು, ಅದೇ ಸಿದ್ಧಗಂಗಾ ಕ್ಷೇತ್ರದ ಗಂಟು. ವೇದಿಕೆಯ ಮೇಲಿರುವ ಎಲ್ಲ ಪರಮ ಪೂಜ್ಯ ಶ್ರೀಗಳವರು ಸಿದ್ಧಗಂಗಾ ಕ್ಷೇತ್ರದ ಶಿವಕುಮಾರ ಮಹಾಸ್ವಾಮಿಗಳವರ ಅಪ್ಪಟ ಅಭಿಮಾನಿಗಳು. ಅವರೆಲ್ಲರಿಗೆ ನಾನು ಹೃತ್ಪೂರ್ವಕ ಸ್ವಾಗತವನ್ನ ಪೂರ್ವಭಾವಿಯಾಗಿ ಕೋರುತ್ತೇನೆ. ಆ ಎಲ್ಲ ಶರಣರ ಪಾದಗಳಿಗೆ ನನ್ನ ನಮನಗಳು. 10,000 ಮಕ್ಕಳು ಈ ಪವಿತ್ರ ಕ್ಷೇತ್ರದಲ್ಲಿ ಅಕ್ಷರದ ಬೀಜವನ್ನು ಬಿತ್ತಿಕೊಳ್ಳುತ್ತಾ ಇದ್ದಾರೆ ತಮ್ಮ ಹೃದಯದಲ್ಲಿ. ನಾಡಿನಾದ್ಯಂತ, ರಾಷ್ಟ್ರದಾದ್ಯಂತ ಲಕ್ಷಾಂತರ ಕೋಟ್ಯಾಂತರ ಶಿಷ್ಯವರ್ಗವನ್ನು ಹೊಂದಿರುವ ಸಿದ್ಧಗಂಗಾ ಕ್ಷೇತ್ರಕ್ಕೆ ಶಿವಕುಮಾರ ಮಹಾಸ್ವಾಮಿಗಳು ಸೇವಾ ದೀಕ್ಷೆಯನ್ನು ತೊಟ್ಟ ಮೇಲೆ ಶ್ರೀ ಕ್ಷೇತ್ರದ ವಿಸ್ತಾರ ವಿಶ್ವದ ಎತ್ತರಕ್ಕೆ ಸಾಗಿತು. ವಿಶ್ವದಾದ್ಯಂತ ನಡೆದಾಡುವ ದೇವರೆಂದು, ಅಭಿನವ ಬಸವಣ್ಣನವರೆಂದು ಪ್ರಖ್ಯಾತರಾಗಿರುವ ಕರ್ನಾಟಕದ ರತ್ನ, ಪದ್ಮಭೂಷಣ, ವಿಶ್ವದ ರತ್ನ ಶಿವಕುಮಾರ ಮಹಾಸ್ವಾಮಿಗಳವರ 117ನೆಯ ಜನ್ಮದಿನದ ಆಚರಣೆಯನ್ನು ನೀವೆಲ್ಲ ಇಲ್ಲಿ ಸಂಭ್ರಮದಿಂದ ಆಚರಿಸ್ತಾ ಇದ್ದೇವೆ. ಶ್ರೀಮಠದ ಆಶ್ರಯದಲ್ಲಿ ಲಕ್ಷಾಂತರ ಮಂದಿ ಜ್ಞಾನದ ದೀಪವನ್ನು ತಮ್ಮ ಹೃದಯದಲ್ಲಿ ಹಚ್ಚಿಕೊಂಡಿದ್ದಾರೆ, ಸಂಸ್ಕೃತಿ ಸಂಸ್ಕಾರವನ್ನು ಪಡೆದುಕೊಂಡಿದ್ದಾರೆ, ಬಸವಾದಿ ಶರಣರ ವಿಚಾರಧಾರೆಯನ್ನ ಮನನ ಮಾಡಿಕೊಂಡಿದ್ದಾರೆ, ಗುರುಕುಲಾಶ್ರಮವನ್ನ ನೆನಪಿಸುವಂತಹ ಅತಿ ವಿರಳ ಮಠಗಳಲ್ಲಿ ನಮ್ಮ ಈ ಸಿದ್ಧಗಂಗಾ ಮಠ ಬಹಳ ಪ್ರಮುಖವಾಗಿದೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಕಾರ್ಯಕ್ರಮ ಪ್ರಾರಂಭವಾಗಲಿದೆ. ನಾಡಿನ ಮೂಲೆ ಮೂಲೆಗಳಿಂದ ಬಂದಿರುವ ಪರಮಪೂಜ್ಯ ಶಿವಕುಮಾರ ಮಹಾಸ್ವಾಮಿಗಳ ಶಿಷ್ಯರಿಗೆ, ಅಭಿಮಾನಿಗಳಿಗೆ, ಭಕ್ತರಿಗೆ ಶ್ರೀಮಠವನ್ನ ತಮ್ಮ ಉದಾರವಾದ ಕೊಡುಗೆಯಿಂದ ಸಲಹುತ್ತಾ ಇರುವಂತಹ ಮಹಾದಾನಿಗಳಿಗೆ ನಾನು ಭಕ್ತಿಪೂರ್ವಕ, ಗೌರವಪೂರ್ವಕ, ಕೃತಜ್ಞತಾಪೂರ್ವಕ ಸ್ವಾಗತವನ್ನು ಬಯಸ್ತೇನೆ. ಸನ್ಮಾನ್ಯ ರಾಮದೇವರವರು ಬಾಬಾ ರಾಮದೇವ್ ಅವರು ಮಧ್ಯಾಹ್ನ 1 ಗಂಟೆಗೆ ಆಗಮಿಸಲಿದ್ದಾರೆ. ಈ ಪ್ರಾರಂಭಿಕ ಸಮಾರಂಭ ಇನ್ನೇನು ಸ್ವಲ್ಪ ಕ್ಷಣಗಳಲ್ಲಿ ಪ್ರಾರಂಭ ಆಗಿ ಸುಮಾರು 1 ಗಂಟೆಗೆ ನಮ್ಮ ಈ ಕಾರ್ಯಕ್ರಮ ಪೂರ್ಣಗೊಳ್ಳುತ್ತೆ. ಆನಂತರ ಅಲ್ಪ ವಿರಾಮದ ನಂತರ ಬಾಬಾ ರಾಮದೇವ್ ಅವರ ಆಗಮನದಿಂದ ಅವರು ನಿಮ್ಮೆಲ್ಲರನ್ನ ಉದ್ದೇಶಿಸಿ, ನಮ್ಮೆಲ್ಲರನ್ನ ಉದ್ದೇಶಿಸಿ ಭಾಷಣ ಮಾಡಲಿದ್ದಾರೆ. ವಿಶ್ವದಲ್ಲಿ ಯೋಗಕ್ಕೆ ಒಂದು ವಿಶೇಷವಾದ ಸ್ಥಾನವನ್ನು ಕೊಟ್ಟಂತಹ ಒಂದು ಮಹತ್ತರವಾದಂತಹ ಪಾತ್ರವನ್ನು ನಿರ್ವಹಿಸಿದ ವಿಶ್ವದ ಯೋಗದ ಗುರುಗಳು ಬಾಬಾ ರಾಮದೇವ್ ಅವರು. ಅವರು ಸಹ ನಮ್ಮನ್ನ ಸೇರಿಕೊಂಡು ಶಿವಕುಮಾರ ಮಹಾಸ್ವಾಮಿಗಳವರ ಬಗ್ಗೆ ಮಾತನಾಡಲಿದ್ದಾರೆ. ನಮ್ಮ ನಿಮ್ಮೆಲ್ಲರಿಗೆ ಅವರ ದರ್ಶನ ಭಾಗ್ಯವನ್ನು ನೀಡಲಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅಧಿಕೃತ ಕಾರ್ಯಕ್ರಮ ಪ್ರಾರಂಭ ಆಗಲಿದೆ. ಮತ್ತೊಮ್ಮೆ ಮತ್ತೊಮ್ಮೆ ನಮ್ಮ ಮಕ್ಕಳಿಗೆ, ಇಲ್ಲಿ ಕುಳಿತಿರುವ ಮಕ್ಕಳು ಗುಲ್ಬರ್ಗದಿಂದಲೋ, ರಾಯಚೂರಿನಿಂದಲೋ, ಬಳ್ಳಾರಿಯಿಂದಲೋ, ಅನೇಕ ಕುಗ್ರಾಮಗಳಿಂದ ಬಂದಿರುವಂತಹ ಈ ಮಕ್ಕಳಿಗೆ ಶಿವಕುಮಾರ ಮಹಾಸ್ವಾಮಿಗಳವರೇ ತಂದೆಯಾಗಿದ್ದರು, ತಾಯಿಯಾಗಿದ್ದರು. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಅನ್ನುವ ಬಸವಣ್ಣನವರ ವಾಣಿಯಂತೆ ನಾಡಿನ ವಿವಿಧ ಭಾಗಗಳಿಂದ, ಕುಗ್ರಾಮಗಳಿಂದ ಬಂದಂಥ ಮಕ್ಕಳನ್ನ ಅಕ್ಕರೆಯಿಂದ, ಪ್ರೀತಿಯಿಂದ ಅವರನ್ನು ಬರಮಾಡಿಕೊಂಡು ಶಿಕ್ಷಣವನ್ನು ಕೊಟ್ಟು, ಹಸಿದ ಹೊಟ್ಟೆಗೆ ಅನ್ನವನ್ನು ಕೊಟ್ಟು, ಆಶ್ರಯವನ್ನು ನೀಡಿ ಸಂಸ್ಕಾರವಂತ ಸುಸಂಸ್ಕೃತ ಪ್ರಜೆಗಳನ್ನಾಗಿ ಈ ವಿಶ್ವಕ್ಕೆ ನೀಡಿದಂತಹ ಒಂದು ಮಹತ್ತರವಾದ ಕಾಯಕಕ್ಕಾಗಿಯೇ ಶಿವಕುಮಾರ ಮಹಾಸ್ವಾಮಿಗಳು ಧರೆಗೆ ಇಳಿದು ಬಂದಂಥವರು. ಲೋಕದಂತೆ ಬಾರರು, ಲೋಕದಂತೆ ಇರರು, ಲೋಕದಂತೆ ಹೋಗರು ನೋಡಯ್ಯ, ಪುಣ್ಯದಂತೆ ಬಪ್ಪರು, ಜ್ಞಾನದಂತೆ ಇಪ್ಪರು, ಮುಕ್ತಿಯಂತೆ ಹೋಗುವರು ನೋಡಯ್ಯ. ನಮ್ಮ ಶರಣರು ಉಪಮಾತೀತರಾಗಿ ಉಪಮಿಸಬಾರದು ಅನ್ನುವ ಶರಣರ ವಾಣಿಯಂತೆ ಪೂಜ್ಯರು ಬಂದದ್ದು ಪುಣ್ಯದ ಮಾರ್ಗದಿಂದ, ಅನುಸರಿಸಿದ್ದು ಜ್ಞಾನದ ಮಾರ್ಗ, ನಮ್ಮೆಲ್ಲರನ್ನು ಕೊಂಡೊಯ್ದದ್ದು ಮುಕ್ತಿಯ ಮಾರ್ಗ. ಅಂತಹ ಶ್ರೀಗಳವರ ಜನ್ಮದಿನಾಚರಣೆಯನ್ನ ನಾವೆಲ್ಲ ಆಚರಿಸ್ತಾ ಇದ್ದೇವೆ. ಮತ್ತೊಮ್ಮೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ, ನಮಸ್ಕಾರ.